ಹಾಯ್, ಹಲೋ, ನಮಸ್ತೆ, welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಶುಕ್ರವಾರದ ದಿನದ ವ್ಲಾಗ್ ಇದು. ಸೊ ನಾನು ಊರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ.
ಇವತ್ತು ನವೆಂಬರ್ 1 ಏನಿತ್ತು ನಿಮ್ಮ ಆಫೀಸ್ನಾಗ? ನವೆಂಬರ್ 1, ಹಾಂ, ಕರ್ನಾಟಕ ರಾಜ್ಯೋತ್ಸವ ಇತ್ತು.
ಕರ್ನಾಟಕ ರಾಜ್ಯೋತ್ಸವ.
ಹಾಗಾಗಿ ಅವ್ರ ಆಫೀಸ್ನಾಗ ಇವತ್ತು ಇದು ಯೂನಿಫಾರ್ಮ್ ಇತ್ತು ಎಲ್ಲರಿಗೂ. ಯೂನಿಫಾರ್ಮ್ ರೆಡಿಯಾಗಿ ಹೋಗಿ ಬಂದು ಈಗ ಸ್ವಚ್ಛ ಆದಮೇಲೆ ವಿಡಿಯೋ ಮಾಡಾಕತ್ತಾನೆ. ಇನ್ನು ಇವರು ಉಗ್ರಗಾಮಿಗಳ ಸಂಘದ ಅಧ್ಯಕ್ಷರು, ಅವ್ರಿಗೆ ಕಸ್ಬರ್ಗಿ ಇಟ್ಕೊಂಡೇನೀಗ. ಅಲ್ಲ, ಈಗ ಈ ಬನಿಯನ್ ಮೇಲೆ ಒಂದು ಏನ್ರ ಶರ್ಟ್ರ ಪ್ಯಾಂಟ್ರ ಹಾಕ್ಯಬೇಕು ಬೇಡ? ತೋರ್ಸ ಫೋಟೋರ ತೋರ್ಸೋದು.
ಫೋಟೋ ವಿಡಿಯೋ ಇರ್ತಲ್ಲ.
ಹಾಗಾಗಿ
ಹಾ, ವಿಡಿಯೋ ಕಳಿಸ್ತೇನೆ, ಅದನ್ನ ಹಾಕ್ಬಿಡು ನೀನು ವಿಡಿಯೋ.
ಕಸ್ಬರ್ಗಿಯಿಂದ ಇವ್ರಿಗೆ ಇವತ್ತು ಇಳೆಯೋದಾಗದು ಬಿಡೋಣ, ಇಳೆಯೋದಾಗೇನು.
ಭಯಂಕರ ದೃಷ್ಟಿ ಬಿಟ್ಟ.
ಇದಕ್ಕೆ ಹೋಗಿ
ಏನಂತ ಜೋರಾಗಿ ಹೇಳು.
ನಾಯಿ ಕಣ್ಣು, ನರಿ ಕಣ್ಣು, ಊರವ್ರ ಕಣ್ಣು, ನಿಮ್ಮ ಆಫೀಸ್ನಾಗಿರೋ ಹುಡುಗರು ಎಲ್ಲಾರ ಕಣ್ಣು, ಎಲ್ಲಾರ ಕಣ್ಣು ನೀವು ಆಚೆ ಹೋಗ್ರಪ್ಪ.
ತು ತು ತು.
ಕಂಪ್ಲೀಟ್ ಸ್ಕಿಟ್ ಏನು ಬೇಡ. ಸೊ ಏನು ಎದಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ದಿ ಹೇಳು ಅಷ್ಟ.
ಕಾಮಿಡಿ ಸ್ಕಿಟ್ ಡ್ರಾಮಾ ಅದ್ರಾಗೆ ನಾನೇನಾಗಿದ್ದೆ? ಕ್ವೀನ್.
ಹೂವ ರಾಣಿ, ಯಾವ ಊರಿನ ರಾಣಿ ನೀನು?
ನಾನು ಏನದು ಕಲ್ಬೆರ್ಕೆ ರಾಜನ್ ರಾಣಿ. ನಂಗೆ ಆ ಊರು ಗೊತ್ತಿಲ್ಲ. ರಾಜ್ಯಸಭೆ ರಾಣಿ, ಯೋಕೋಗಾವ ರಾಜ್ಯಸಭೆಯ ರಾಣಿ.
ಹಾಂ, ಹೌದಲೇ ಅಪ್ಪ. ನೀನೇನು ಮಾಡಿದಿ ರಾಜ?
ನಾವು NSG commando ಆಗಿ.
ಹೇಳಿನ ಅರ್ಥ ಆಗಲ್ಲ ನಮ್ಗೆ ಅವು, ನೀನು ಹೇಳಷ್ಟ.
ಬ್ಲ್ಯಾಕ್ ಕ್ಯಾಟ್ಸ್ ಅಂತ ಹೇಳ್ತಾರಲ್ಲ, ಅವರು ಫುಲ್ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಆಗಿರ್ತಾರ.
ಆ ಥರ.
ಚಂದ ಕಾಣತ್ತಿದ್ರು, ಮಸ್ತ್ ಕಾಣತ್ತಿದ್ರು.
ಒಳ್ಳೆ ರೌಡಿಗತೆ ಕಾಣಕತ್ತದ. ಸೊ ವಿಡಿಯೋ ಅದನ್ನ ಇದ್ರ ಜೊತೆಗೆ ಆ್ಯಡ್ ಮಾಡ್ತೀನಿ, ಹೆಂಗೆ ಕಾಣಕತ್ತದ ಅಂತ ಹೇಳಿ ನೀವ ಹೇಳ್ರಿ. ನನಗರ ಒಳ್ಳೆ ರೌಡಿ ಕಾಣಂಗೆ ಕಾಣಕತ್ತಾನ, ಕೂದ್ಲಾ ಬಿಟ್ಟಿರೋದಕ್ಕೂ ಅದಕ್ಕೂ.
ಇಲ್ಲ, ನಿನ್ನ ಗೆಟಪ್ ಒಳಗೆ ಸ್ಟೇಜ್ ಮೇಲೆ ನೋಡ್ಬೇಕಿತ್ತು, ಚಂದಾಗಿತ್ತು,
ಎಲ್ಲರೂ ಅಂದ್ರೆ ಏ ಬೆಂಕಿ ಆಗಿತ್ತು ಬಿಡ ನಿಮ್ದ ಅಂತೇಳಿ.
ಹಾಂ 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 ಹಾಂ.
ಚಂದಾಗಿತ್ತು ಆ್ಯಕ್ಚುಲಿ. ವಿಡಿಯೋ ಮಾಡ್ಕೊಂಡು ನಾನು ಕಳಿಸ್ತೇನೆ.
ನೋಡೋಣ, ಆ ವಿಡಿಯೋ ಎಲ್ಲ ಇದಕ್ಕೆ ಹಾಕ್ತೀನಿ. ಹೆಂಗಿತ್ತು ಅವ್ರ ಆಫೀಸ್ನಾಗ ಏನು ಅಂಥೇಳಿ ಎಷ್ಟು ಸಿಕ್ಕತಿ ಅಷ್ಟು ಇದ್ರ ಜೊತೆಗೆ ಆ್ಯಡ್ ಮಾಡಿರ್ತೇನೆ. ಸೊ ನೋಡ್ರಿ.
ಬಾಯ್ ಬಾಯ್.
ಆ್ಯಕ್ಚುಲಿ ಶುಕ್ರವಾರನೇ ಊರಿಗೆ ಬಂದಿದ್ದು ನಾನು. ಅವತ್ತಿನ ದಿನ ನವಂಬರ್ 21. ಸೊ ನವಂಬರ್ 1ರ ಫಂಕ್ಷನ್ ಇತ್ತು ಅವ್ರ ಆಫೀಸಲ್ಲಿ. ಹಂಗಾಗಿ ನೋಡಿರಿ ಏನೇನು ಏನೇನು ಮಾಡ್ಯಾರ ಅಂಥೇಳಿ. ಸೊ ಏನಂದರೆ ಆರ್ಮಿದವರು, ಏರ್ ಫೋರ್ಸಸ್ಸು ಮತ್ತು ಇವೆಲ್ಲ ಮಾಡಿದ್ರು. ಸೊ ರಾಜುನು ಕೂಡ ಪಾರ್ಟಿಸಿಪೇಟ್ ಮಾಡಿದರು. ಹಾಗಾಗಿ ಅವತ್ತಿಂದು ಸಹ ಇದ್ರ ಜೊತೆಗೆ ನಾನು ಆ್ಯಡ್ ಮಾಡಿದ್ದೀನಿ.
ಹಾಗಾಗಿ ನಮ್ಮ ಯಶುನು ಕೂಡ ಯಾವುದೋ ಒಂದು ನಾಟಕಕ್ಕೇನೋ ಸೇರಿದ್ಲಂತೆ. ಸೊ ಅವಳ ನಾಟಕ ಇದು, ಡ್ರಾಮಾ ಅಂಥೇಳಿ ಮಾಡಿದ್ಲ. ಸೊ ಶುಕ್ರವಾರನೇ ಬರೋದು ಊರಿಗೆ ಅಂತ ಹೇಳಿದ್ನಲ್ಲ, ಅವತ್ತಿನ ದಿನ ಆಗಿದ್ದು. ಸೊ ಸುಮಾರು ಒಂದು 2 ಡೇಸ್ದು ನಾನು ಈ ವ್ಲಾಗಲ್ಲೇ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಬ್ಯಾಡ್ಗಿಗೆ ಏನಕ್ಕೆ ಬಂದೆ, ಬ್ಯಾಡಗಿ ಹೋಗ್ತೀನಿ ಅಂತ ಹಿಂದಿನ ವ್ಲಾಗಲ್ಲಿ ಹೇಳಿದ್ನಲ್ಲ. ಸೊ ಬ್ಯಾಡಗಿಗೆ ಏನಕ್ಕೆ ಬಂದಿದ್ದೀನಿ, ಯಾರ್ಯಾರೆಲ್ಲ ಬಂದಿದ್ದೀವಿ, ಏನು, ಸೊ ಈ ವ್ಲಾಗಲ್ಲಿ ಫುಲ್ ವಿಡಿಯೋ ನೋಡಿದರೆ ಗೊತ್ತಾಗ್ತೈತೆ ನಿಮ್ಗೆ. ಸೊ ಅವಳದು ಒಂದು ಡ್ರಾಮಾ ಇತ್ತು. ಸೊ ಹಂಗಾಗಿ ಅವಳ ಡ್ರಾಮಾ ಕೂಡ ಇದೆ ನೋಡಿರಿ. ಇದರಲ್ಲಿ ಅವಳದು ಒಂದು ಸ್ವಲ್ಪ ಏನು ಪಾತ್ರ ಇದೆ, ಹಾಗಾಗಿ ಅದನ್ನು ಕೂಡ ಇದ್ರ ಜೊತೆಗೆ ಆ್ಯಡ್ ಮಾಡಿದ್ದೀನಿ. ಎಲ್ಲರೂ ನವಂಬರ್ 1 ಇದ್ದಿದ್ದರಿಂದ ಒಂದೇ ಥರ ಟೀ ಶರ್ಟು ಗಂಡು ಮಕ್ಕಳಿಗೆ, ಇನ್ನು ಲೇಡೀಸಿಗೆ ಒಂದೇ ಥರ ಸ್ಯಾರಿ ಅಂಥೇಳಿ. ಸೊ ಇದು ಪಿಂಕ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಸೊ ಈ ಥರ ಸ್ಯಾರಿ ಹೇಳಿದರೆ ಎಲ್ಲರಿಗೂ. ಸೊ ಎಲ್ಲರೂ ಒಂದೇ ಥರ ಸ್ಯಾರಿ ಎಲ್ಲ ಹಾಕ್ಕೊಂಡು ಒಂಥರ ಫಂಕ್ಷನ್ ಜೋರಾಗಿನ ಮಾಡಿದರು. ಹಾಗಾಗಿ ಜಸ್ಟ್ ಇದ್ರ ಜೊತೆಗೆ ಅದನ್ನೊಂದು ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಸುಮಾರು ಒಂದು 2-3 ಡೇಸ್ದು ವ್ಲಾಗ್ ಇದು. ಸೊ ಫುಲ್ಲು ವ್ಲಾಗ್ ನೋಡಿದರೆ ನಿಮ್ಗೆ ಗೊತ್ತಾಗ್ತೈತಿ ಯಾಕೆ ಏನು ಅಂತ ಹೇಳಿ.
ರಾಣಿ, ರಾಣಿ, ರಾಣಿ.
ನಿಮಗೆಲ್ಲ ಇಲ್ಲಿ ಸಮಸ್ಯೆಗಳಿದೆ ಅಂತ ಕೇಳ್ಪಟ್ಟೆ. ನಿಮ್ಮ ಸಮಸ್ಯೆಗಳಿಗೆಲ್ಲ ನಾನು ಪರಿಹಾರ ಕೊಡ್ತೀನಿ.
ಪರಿಹಾರನ? ನಮಗೆಲ್ಲ ಏನು ಪರಿಹಾರ ಬೇಡ. ನಮ್ಮ ರಾಜರು ಆಗ್ಲೇ ಪರಿಹಾರ ಕೊಟ್ಟ ಆಯ್ತು.
ಏನು ಈ ರಾಜರ ನೆಟ್ಟಿಗೆ ಮನೆ ನಡ್ಸಕ್ಕೆ ಬರಲ್ಲ, ಇನ್ ನಿಮ್ ರಾಜ್ಯ ನಡೆಸ್ತಾರಾ?
Same same.
ಹೇ, ನಮ್ಮ ಮಾನ ಮರ್ಯಾದೆ ಎಲ್ಲ ಉಳಿಸ್ಬಿಟ್ರಿ. ರಾಣಿ ಮುಂದೆ ನಮ್ಮನ್ನ ರಾಜನ್ ತರ ಫೀಲ್ ಮಾಡಿದ್ರಿ. ಇದೇ ಖುಷಿಗೆ ನಿಮ್ಗೆಲ್ಲ ದುಡ್ಡು ಸಿಕ್ಕಿದೆ, ಪಾರ್ಟಿ ಕೊಡ್ತಾ ಇದ್ದೀನಿ. ಈ ಪ್ರಾಬ್ಲಮ್ಸ್ ಇದ್ದಿದ್ದೆ, ಈ ಪ್ರಾಬ್ಲಮ್ಸ್ ಮುಂದಿನ ವರ್ಷ, ಇಲ್ಲಾಂದ್ರೆ ಅದನ್ನ ಮುಂದಿನ ವರ್ಷ, ಇಲ್ಲಾಂದ್ರೆ 5 ವರ್ಷ ಆದ್ಮೇಲೆ ಇದೇ ಪ್ರಾಬ್ಲಮ್ ಮತ್ತೆ ಡಿಸ್ಕಸ್ ಮಾಡೋಣ. ಏನಂತೀರಾ?
ನೆಕ್ಸ್ಟ್ ಡಿಸ್ಕಸ್ ಮಾಡೋಣ.
ಕೋಲಣ್ಣ ಕೋಲೆ, ಕೋಲಣ್ಣ ಕೋಲೆ, ಕೋಲೆ ಕೋಲಣ್ಣ ಕೋಲೆ, ಕೋಲು ಕೋಲಣ್ಣ ಕೋಲು, ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ, ಕೋಲಣ್ಣ ಕೋಲೆ,
ನಡಿ ನಡಿ, ಹಂಗೆ ನಡಿ, ಹಂಗೆ ನಡಿ, ಹಂಗೆ ನಡಿ.
ಅದೆಲ್ಲ ಫಂಕ್ಷನ್ ಮುಗಿಸ್ಕೊಂಡು ಬಂದರು. ಅದಾದಮೇಲೆ ಊಟ ಗೀಟ ಮಾಡ್ಕೊಂಡು ನಾವು ಕೂಡ ಊರಿಗೆ ಬರಾಕ ರೆಡಿ ಆದ್ವಿ ನೋಡಿರಿ. ಸೊ ರೆಡಿಯಾಗಿ ಇನ್ನೇನು ಹೊರಡಬೇಕಿತ್ತು ಆ ಟೈಮಲ್ಲಿ ತೊಗೊಂಡಿದ್ದಿದ್ದು ಮೆಟ್ರೋದಲ್ಲಿ ಬರ್ತಾಯಿದ್ವಿ. ಸೊ ಅವತ್ತಿನ ದಿನ ಏನಕ್ಕಪ್ಪ ಊರಿಗೆ ಅಂತ ಸಡನ್ ಊರು ಅಂತ ಏನು ಫಿಕ್ಸ್ ಇಲ್ಲ. ಸೊ ಬರ್ರಿ, ಯಾಕೆ ಬಂದ್ವಿ ಏನಂಥೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಮೆಟ್ರೋದಲ್ಲಿ ಮೆಟ್ರೋ ಎಲೆಕ್ಟ್ರಾನಿಕ್ ಸಿಟಿಯಿಂದ ಮೆಜೆಸ್ಟಿಕ್ಕಿವರೆಗೂ. ಸೊ ಟ್ರೈನ್ ಬುಕ್ ಮಾಡ್ಕೊಂಡಿದ್ವಿ. ನಮ್ಮ ಹಣೆ ಬರ ಸರಿ ಇತ್ತೋ ಇಲ್ಲೋ ಗೊತ್ತಿಲ್ಲ. ಆವತ್ತಿನ ದಿನ ಟ್ರೈನ್ 1:40ಕ್ಕೆ ಇದ್ದಿದ್ದು. ಇನ್ನೊಂದೇನೆಂದರೆ ಡೈರೆಕ್ಟ್ ಎಲೆಕ್ಟ್ರಾನಿಕ್ ಸಿಟಿಯಿಂದ ಮೆಜೆಸ್ಟಿಕ್ಕಿಗೆ ಇಲ್ಲ, RV ರೋಡಿಗೆ ಹೋಗಿ RV ರೋಡಿಂದ ಕೆಂಪೇಗೌಡ ಏನು ರೈಲ್ವೆ ಸ್ಟೇಷನಿಗೆ ಹೋಗಬೇಕು. ಸೊ ಹಂಗಾಗಿ 2 ಮೆಟ್ರೋ ನಾವು ಚೇಂಜ್ ಮಾಡೋಂಗಿತ್ತು. ಹಾಗಾಗಿ 2 ಮೆಟ್ರೋ ಚೇಂಜ್ ಮಾಡಿದ್ವಿ. ಖಾಲಿ ಅಂದರೆ ಖಾಲಿ ಇತ್ತು. 10 ಗಂಟೆ ಮೇಲೆಲ್ಲ ನಾವು ಬಿಟ್ಟಿದ್ದು, ಫುಲ್ ಖಾಲಿ ಇತ್ತು. ಸೊ ಮೆಟ್ರೋ ಎಲ್ಲ ಮುಗಿಸ್ಕೊಂಡು ಸ್ಟೇಷನಿಗೆ ಬಂದರೆ, ಸ್ಟೇಷನಿಗೆ ನಾವು 12 ಗಂಟೆ ಹಂಗೆ ಹೋದರೆ 1:40ಕ್ಕೆ ಟ್ರೈನ್ ಐತಿ ಅಂತ ಹೇಳಿಬಿಟ್ರು. ಅಯ್ಯೋ ದೇವ್ರೆ, ನಂಗೆ ನೋಡಿದ್ರೆ ಮೊದಲ ಕೋಲ್ಡು, ಹುಷಾರಿದ್ದಿದ್ದಿಲ್ಲ. ಇಲ್ಲಿ ನೋಡಿರಿ 1:40ಕ್ಕೆ ಅಂತ ಹೇಳಿ ಅಯ್ಯೋ ದೇವ್ರೆ ಅನ್ಕೊತ. ಸೊ ಎಲ್ಲ ಹತ್ಕೊಂಡು ಸುಸ್ತಾಗ್ಬಿಡ್ತು. ಟ್ರೈನ್ ಚಾಲು ಮಾಡತ್ಲೆ ನಾನು ಹತ್ಕೊಂಡು ಊರಿಗೆ ಬಂದ್ವಿ. ಇದು ಊರಿಗೆ ಬಂದ ಮೇಲೆ. ಸೊ ಊರಿಗೆ ಬಂದಾಗ ಬೆಳಗ್ಗೆ ತಿಂಡಿಗೆ ಪಡ್ಡು ಮಾಡಾಕೋತಿದ್ಲು ನಮ್ಮ ತಂಗಿ. ಪಡ್ಡು ದೋಸೆ ಭಾಳ ಜನ ಆಗ್ತೀವಿ, ಪಡ್ಡು ಮಾಡ್ಕೊಂತ ಕುಂತ್ರೆ ಲೇಟ್ ಆಕತಿ ಅಂಥೇಳಿ ಪಡ್ಡು ದೋಸೆ ಮಾಡ್ತಾಯಿದ್ಲು. ಸೊ ಇನ್ನಿಕ್ಕಿನೂ ಕೂಡ ಸ್ನಾನ ಮಾಡಿ ಪೂಜೆ ಮಾಡಕ್ಕೆ ಕುಂತಿದ್ಲು. ಸ್ವಲ್ಪ ಟೈಮ್ ಹೆಚ್ಚು ಕಡಿಮೆ ಆಯ್ತು. ಹಾಗಾಗಿ ನಾನು ಕೂಡ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ತಿಂಡಿ ಗಿಂಡಿ ತಿಂದು ನಮ್ಮೂರಲ್ಲಿ ಬ್ಯಾಡಗಿ ಪಕ್ಕ ಒಂದು 4 ಕಿಲೋಮೀಟ್ರ್ ದೂರ ಕದ್ರಮುಂಡಲ್ಗಿ ಅಂತ ಹೇಳೈತಿ, ಅಲ್ಲಿ ಕಾರ್ತಿಕೋತ್ಸವ ಇತ್ತು. ಸೊ ಹಾಗಾಗಿ ಆ ಕಾರ್ತಿಕೋತ್ಸವ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು, ಸೊ ಕಾರ್ತಿಕೋತ್ಸವ ಐತಲ್ಲ ಹೋಗಿ ಬಂದ್ರಾಯ್ತು ಅಂಥೇಳಿ ಹೊರಟಿದ್ವಿ ನೋಡಿರಿ. ಫುಲ್ ಫ್ಯಾಮಿಲಿ ಸಮೇತನ ಹೋಗಿದ್ವಿ.
ಹೋಗಿ ದರ್ಶನ ಮಾಡ್ಕೊಂಬಂದ್ರಾಯ್ತು ಅಂಥೇಳಿ. ಯಾಕೋ ಒಂದು ಸ್ವಲ್ಪ ಅದೇ ಹೇಳಿದ್ನಲ್ಲ ಕೋಲ್ಡ್, ಈಗೂ ಕೂಡ ವಾಯ್ಸ್ ಕೊಡಬೇಕಾದ್ರೆ ಇನ್ನೂ ವಾಯ್ಸ್ ಸರಿಯಾಗಿಲ್ಲ ಕೋಲ್ಡ್ ಇರೋದ್ರಿಂದ. ಹಾಗಾಗಿ ಬಸ್ಸಲ್ಲಿ ಹೋಗೋದು ಬೇಡ ಅಂಥೇಳಿ ನಾನು ಬೈಕಲ್ಲೇ ಹೋದೆ. ಅವರೆಲ್ಲ ಬಸ್ಸಲ್ಲಿ ಬಂದು, ಅವ್ರು ಆಟೋದಲ್ಲಿ ಬಂದರು. ಇನ್ನು ಅವರು ಬರ್ತಾರೆ ಅಂತ ನಾವು ಮುಂದೆ ಹೋದ್ವಿ. ಸೊ ನಾವು ಹೋಗಿ ಇಳಿದು ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ. ಆಮೇಲೆ ಅವರು ಕೂಡ ಬಂದರು, ಬಂದ್ವಿ. ಇಲ್ಲಿ ನೋಡ್ರಿ, ಒಂದು ಪುನೀತ್ ರಾಜ್ಕುಮಾರ್ ಒಂದು ಸ್ಟ್ಯಾಚು ಮಾಡಿದ್ದಾರೆ. ಇಷ್ಟೇ ಇಷ್ಟು ಪುನೀತ್ ರಾಜ್ಕುಮಾರನ ಫ್ಯಾನ್ಸ್ ತುಂಬ ಜನ ಅಲ್ಲ, ಹಾಗಾಗಿ ಸೊ ಒಂದು ವಿಡಿಯೋ ತೊಗೊಂಡೆ. ದೇವಸ್ಥಾನಕ್ಕೆ ಹೋದೆ ನೋಡ್ರಿ, ಎಷ್ಟು ರಶ್ ಅಂದ್ರೆ ರಶ್ ಐತಿ, ಫುಲ್ ರಶ್ ಐತಿ. ಸೊ ಹಂಗಾಗಿ ನಾವು ಕೂಡ ಲೈನ್ ಹಚ್ಚಿದ್ರಾತು ಅಂಥೇಳಿ ಹೋಗಿ ಲೈನ್ ಹಚ್ಚಿದ್ವಿ. ಲೈನ್ ಹಚ್ಚಿದ್ರೂ ಒಂದು ಗಂಟೆನ ಆಗಿ ಹೋಗ್ಬಿಡ್ತು ದರ್ಶನ ಮಾಡಕ್ಕೆ. ಕಾರ್ತಿಕೋತ್ಸವ ಇದು ಶನಿವಾರ, ಎವ್ರಿ ಶನಿವಾರ ಹಿಂಗೆ ಇದ್ದೇ ಇರ್ತೈತಿ. ಅದ್ರಾಗ ಇನ್ನು ಕಾರ್ತಿಕೋತ್ಸವ ಅಂತ ಹೇಳಿದ್ರೆ ಕೇಳ್ತೀರಾ ನೋಡಿರಿ, ಹನುಮಪ್ಪನ ದರ್ಶನ ಮಾಡಿರಿ. ಸೊ ಇದ್ರ ವಿಶೇಷತೆ ಏನಪ್ಪ ಅಂತ ಹೇಳಿದರೆ, ಕಾಂತೇಶ್ವರ ಕದ್ರಮುಂಡಲ್ಗಿ ಅಂತ ಹೇಳ್ತಾರೆ. ಸೊ ಎಲ್ಲ ಗಣೇಶನ, ಎಲ್ಲ ಗಣೇಶ ಸಾರಿ, ಎಲ್ಲ ಆಂಜನೇಯನ ದೇವಸ್ಥಾನದಲ್ಲೂ ಮುಖ ರೈಟ್ ಸೈಡ್ ಲೆಫ್ಟ್ ಸೈಡ್ ತಿರುಗಿದ್ದಿರ್ತಾವೆ, ಬಟ್ ಇದು ಮಾತ್ರ ಸ್ಟ್ರೇಟ್ ಇರೋದು. ಸೊ ದರ್ಶನ ಎಲ್ಲ ಮಾಡಿಕೊಂಡು ಅಲ್ಲೇನೋ ದಾಸೋಹ ಇರ್ತೈತಿ, ಏನಾರು ಒಂದು ಪಾಯಸ ಪಲ್ಯ ಅನ್ನ ಸಾಂಬಾರೆಲ್ಲ ಇರ್ತೈತಿ. ಹಾಗಾಗಿ ನಾವು ಕೂಡ ಅದು ಕೂಡ ಭಯಂಕರ ರಶ್ ಇತ್ತು, ಅಲ್ಲೂ ಕೂಡ 1 ಗಂಟೆ ವೇಟ್ ಮಾಡಿ ಆಮೇಲೆ ನೋಡ್ರಿ ಪ್ರಸಾದ ಎಲ್ಲ ಎಲ್ಲರೂ ಸೇರ್ಕೊಂಡು ಪ್ರಸಾದ ಎಲ್ಲ ತೊಗೊಂಡ್ವಿ. ತೊಗೊಂಡು ಅದಾದಮೇಲೆ ಹೊರಗಡೆ ಬಂದು ನೀರು ಕುಡ್ದಿರಂಗಿಲ್ಲಲ್ಲ, ಹಾಗಾಗಿ ಕಬ್ಬಿನ ಹಾಲು ಕುಡಿದ್ರಾಯ್ತು ಅಂಥೇಳಿ ಸೊ ಎಲ್ಲರೂ ಕಬ್ಬಿನ ಹಾಲು ಕುಡಿದ್ವಿ. ಕಬ್ಬಿನ ಹಾಲು ಕುಡಿದು ಜಾತ್ರೆ ಥರನೇ ಇರ್ತೈತಲ್ಲ, ಹಾಗಾಗಿ ಮಂಡಕ್ಕಿ ಹಚ್ಚಿದ್ರು. ಸೊ ಮಂಡಕ್ಕಿ ಖಾರ ಮಂಡಕ್ಕಿ ಎಲ್ಲ ತೊಗೊಂಡು ಎಲ್ಲರೂ ಕೂಡ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನಂಗಾರ ಖಾರ ಮಂಡಕ್ಕಿ ಅಂದ್ರೆ ನಿಮ್ಗೆ ಗೊತ್ತು, ಅದ್ರಾಗೂ ಭಾಳ ಇಷ್ಟ. ಹಾಗಾಗಿ ಎಲ್ಲರೂ ತಿನ್ನಲಿಲ್ಲ, ಸುಸ್ತಾಗೈತೆ ಅಂತ ಮಕ್ಕಂಡ್ರು. ನಾನು ಹುಡುಗರು ಒಂದಿಷ್ಟು ಜನ, ಒಂದು ಇಬ್ಬರು ಮೂರು ಜನ ತಿಂದ್ವಿ ಹುಡುಗರು. ನಾವು ಕುತ್ಕೊಂಡು ಖಾರ ಮಂಡಕ್ಕಿ ತಿಂದ್ವಿ. ಒಲ್ಲೆ ಅಂದ್ರವರು, ಹಾಗಾಗಿ ನಾವು ಅಷ್ಟೇ ಖಾರ ಮಂಡಕ್ಕಿ ಎಲ್ಲ ಬೇಷಾಗಿ ಒಂಚೂರು ಖಾರ ಮಂಡಕ್ಕಿ ಈರುಳ್ಳಿ ಎಲ್ಲ ಹಾಕ್ಯಂಡು ಸೊ ಖಾರ ಮಂಡಕ್ಕಿ ಎಲ್ಲ ತಿಂದ್ವಿ ನೋಡಿರಿ. ಅದಾದಮೇಲೆ ಏನಾಯ್ತು, ನೈಟಿಗೆ ಏನಾದ್ರು ಅಡುಗೆ ಮಾಡಬೇಕಿತ್ತು, ಶನಿವಾರ ಒಂದಿತ್ತಲ್ಲ, ಹಾಗಾಗಿ ಸಂತೆ ಮಾಡ್ಕೊಂಬಂದ್ರು. ಸುಮಾರು ಜನ ಕೇಳ್ತಾಯಿದ್ರು ನಿಮ್ಮ ಮಾವ ಇಲ್ವಾ ಇಲ್ವಾ ಅಂತ. ಇದ್ದಾರೆ, ಮಾವ ಇದ್ದಾರೆ, ಅತ್ತೆ ಒಬ್ಬರೇ ಹೋಗಿದ್ದು. ಇವರೇ ನಮ್ಮ ಮಾವ, ನೋಡಿಲ್ಲ ಅನ್ಕೊತೀನಿ ಮೇ ಬಿ ಒಂದಿಷ್ಟು ಜನ, ನಾನು ವಿಡಿಯೋದಲ್ಲಿ ತೋರಿಸಿಲ್ಲ. ಹಾಗಾಗಿ ಇವರೇ ನಮ್ಮ ಮಾವ, ಇದು ನನ್ನ ಮಗಳು. ಇದು ನೋಡ್ರಿ ನೈಟ್ ಕಾರ್ತಿಕೋತ್ಸವದ ದಿನ ಮಾಡಿರೋ ವಿಡಿಯೋ. ಫುಲ್ ಏನು ಲೈಟೆಲ್ಲ ಹಾಕಿರ್ತಾರೆ, ಫುಲ್ ಕಾರ್ತಿಕ ನೋಡಂಗಿರ್ತೈತಿ ಗಣೇಶ ಏನು ಆಂಜನೇಯನ ದೇವಸ್ಥಾನದಲ್ಲಿ. ಜಸ್ಟ್ ಇದು ಯಾರೋ ವಿಡಿಯೋ ಮಾಡಿರೋದನ್ನು ಇದ್ರ ಜೊತೆ ಆ್ಯಡ್ ಮಾಡ್ತಾಯಿದ್ದೀನಿ. ಆಮೇಲೆ ನೈಟಿಗೆ ಏನಾಯಿತು, ಇವರು ನಮ್ಮ ಸಣ್ಣ ಅತ್ತೆ, ನಮ್ಮ ಅತ್ತೆಯ ತಂಗಿ, ಇವರು ಮಿರ್ಚಿ ತಗೊಂಬಂದಿದ್ರು. ಶನಿವಾರ ಇತ್ತಲ್ಲ ನಮ್ಮ ಕಡೆ, ಶನಿವಾರ ದಿನ ಅಂತೂ ಬಿಸಿ ಬಿಸಿ ಮಿರ್ಚಿ ಮಂಡಕ್ಕಿ ಎಲ್ಲ ಜೋರು ಇರ್ತೈತಿ, ಹಾಗಾಗಿ ಮಿರ್ಚಿ ತಗೊಬಂದಿದ್ರು. ಆಮೇಲೆ ಈಕಿ ಏನು ನೇತ್ರ ಏನು ತಂಬುಳಿ, ಶೇಂಗಾ ತಂಬುಳಿ, ಮುದ್ದೆ, ಜೋಳದ ಮುದ್ದೆ ಮಾಡಿದ್ಲು. ಸೊ ನೈಟ್ ಊಟಕ್ಕೆ ಜೋಳದ ಮುದ್ದೆ ಮತ್ತು ಮಿರ್ಚಿ, ಅನ್ನ, ಸಾಂಬಾರು, ಇದು ನೈಟ್ದೆಲ್ಲ ಆಯ್ತು ನೋಡಿರಿ, ಇಷ್ಟಿತ್ತು. ಸೊ ಊರಿಗೆ ಬಂದಾಗ ಊರಲ್ಲೆಲ್ಲ ಹೆಂಗಿರ್ತೈತಿ ಏನು ಅಂಥೇಳಿ ಜಸ್ಟ್ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ. ಅದಾದಮೇಲೆ ಇನ್ನೇ ನೈಟ್ ಊಟನೂ ಆಯ್ತು, ಎಲ್ಲ ಆಯ್ತು, ಮಲ್ಗಾನ ಅಂತ ಮಲ್ಗಾಕತ್ರ ಈ ತಾಯಿ ಬಿಡೋದೇ ಇಲ್ಲ ನಮಗೆ. ಬೇಷ್ ನಿದ್ದೆ ಹೊಡೆದಿರ್ತಾಳ, ನಾವು ಮಕ್ಕಳಕ್ಕೆ ಬಿಡಲ್ಲ. ಹುಡ್ರನು ಇಲ್ಲೇ ಮಕ್ಕಳಿರ್ತಾವಲ್ಲ, ಹುಡ್ರ ಜೊತೆಗೆ ಆಟ ಆಡಕ್ಕೆ ಅಂಥೇಳಿ ಬಂದು ಹೊತ್ಕೊಂಡಿದ್ದನ್ನು ಅವ್ರು ಹೊತ್ಕೊಂಡಿದ್ದು ತೆಗೆದು ತೆಗೆದು ತಾನು ಹೊತ್ಕೊಳೋದು, ಹೋಯ್ ಕೌಕ್ ಕೌಕ್ ಥರ ಮಾಡೋದು ಎಲ್ಲ, ನಿದ್ದೆ ಮಾಡೋಕೆ ಬಿಡಂಗಿಲ್ಲ ಈಕಿ ನಮಗೆ ರಾತ್ರಿ ಹಂಗೆ ಮಾಡ್ತಾಳೆ. ಈಗ ಇನ್ನೊಂದು ಪಪ್ಪಿ ಕೊಡೋದೊಂದು ಕಲ್ತ್ಬಿಟ್ಟಾಳೆ ಎಲ್ಲರಿಗೂ. ಫಸ್ಟಿಗೆ ಕೊಡ್ತಿರ್ಲಿಲ್ಲ, ಈಗ ಪಪ್ಪಿ ಕೊಡವ ಅಂದ್ರೆ ಪಪ್ಪಿ ಕೊಡೋಕೆ ಬರ್ತಾಳೆ. ಸೊ ನೋಡಿರಿ ಇಷ್ಟಿತ್ತು ನೈಟ್ ಮಲ್ಗಂಗೆ ಇಲ್ಲ ನೋಡ್ರಿ ಹೋಯ್. ಇದು ನಮ್ನ ಏನೇನೇನೇನೇನು ಮಾಡ್ಕ್ಯಂತ 11 ಆದರೂ ಮಕ್ಕಳಂಗಿಲ್ಲ. ಅದಾದಮೇಲೆ ನೆಕ್ಸ್ಟ್ ಡೇ ಇದು ಬ್ಲಾಗ್ ಕಂಟಿನ್ಯೂ ಮಾಡಿದ್ದೀನಿ. ಏನಕ್ಕೆ ಬಂದಿದ್ವಪ್ಪ ಬ್ಯಾಡಗಿಗೆ ಅಂದರೆ ನಮ್ಮ ಅತ್ತೆ ತಿಂಗಳು ಕಾರ್ಯ ಮಾಡಬೇಕಿತ್ತು. ಹಾಗಾಗಿ ಎಲ್ಲರೂ ಫ್ಯಾಮಿಲಿ ಸಮೇತನೇ, ಇವಳು ನಾನು ಅಲ್ಲೇ ಬೆಂಗಳೂರಲ್ಲಿ ಇರೋದಲ್ಲ, ಹಾಗಾಗಿ ಇಲ್ಲಿಗೆ ಬಂದ್ವಿ ಮಾಡೋಣ ಅಂಥೇಳಿ. ಸೊ ತಿಂಗಳ ಕಾರ್ಯ ಮಾಡೋಕ್ಕಂತ ಹೇಳಿ ಬಂದಿದ್ವಿ. ಸೊ ಇದು ಅವತ್ತಿನ ದಿನ ಬೆಳಗ್ಗೆ ಕಡುಬು ಮತ್ತು ರವಾದ ಹುಗ್ಗಿ, ಅಕ್ಕಿ ಪಾಯಸ, ಮುಳ್ಗಾಯಿ ಪಲ್ಯ, ಅನ್ನ, ಸಾಂಬಾರು. ಸೊ ಅಡುಗೆ ಮಾಡ್ತಾಯಿದ್ವಿ. ಸೊ ಅಡುಗೆ ಮಾಡೋ ಟೈಮಲ್ಲಿ ಒಂದು ಸ್ವಲ್ಪ ವಿಡಿಯೋ ತೊಗೊಂಡಿದ್ದು. ಇವಳು ಮೇಘ ಅಂಥೇಳಿ. ಸೊ ಇವ್ರಿಗೆ ಹೆಣ್ಮಕ್ಳು ಇರಲಿಲ್ಲಲ್ಲ, ಹಾಗಾಗಿ ಒಂಥರ ಮನೆ ಮಗಳ ಥರನೇ ಇದ್ದಾಳೆ. ಅದಾದಮೇಲೆ ಒಬ್ಬರು ಕೂಡು ಉಣ್ಣಕ್ಕೆ ಅಂಥೇಳಿ ಮಾಡ್ಕೊಂಬಂದಿದ್ದಿಲ್ಲ. ಸೊ ಅವತ್ತಿನ ದಿನ ಬೆಳಗ್ಗೆ ರೊಟ್ಟಿ ಪಲ್ಯ ಎಲ್ಲ ಮಾಡ್ಕೊಂಬಂದರು. ಬೆಳಗ್ಗೆ ತಿಂಡಿ ಏನು ಮಾಡ್ದೇ ರೊಟ್ಟಿ ಪಲ್ಯ ಏನೋ ಸ್ವೀಟು ಎಲ್ಲ ತೊಗೊಬಂದಿದ್ರು. ಹಾಗಾಗಿ ಬೆಳಗ್ಗಿದು ಅದಾಯಿತು, ಏನು ತಿಂಡಿ ಏನು ಮಾಡಲಿಲ್ಲ, ಎಲ್ಲರೂ ಸೇರಿಕೊಂಡು ರೊಟ್ಟಿ ತಿಂದ್ವಿ. ಅದಾದಮೇಲೆ ಕಡುಬು ಅಡುಗೆ ಎಲ್ಲ ಮಾಡಿದ್ವಲ್ಲ, ಕಡುಬು ಮಾಡೋದೊಂದು ಬಾಕಿ ಇತ್ತು. ಸೊ ಇವರೆಲ್ಲರೂ ಕಡುಬು ಮಾಡಕತ್ತಾರ, ಈಕಿ ಕರ್ಯಾಕ ಕುಂತಿದ್ಲು, ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ನಾನು ಕೂಡ ನೀವು ಇದನ್ನು ಮಾಡಿರಿ ಅಂಥೇಳಿ ನಾನು ಪೂಜೆಗೆ ರೆಡಿ ಮಾಡ್ಕೊಳಕ್ಕೆ ಕುಂತೆ. ಪೂಜೆಗೆ ಹೋಗಿ ನಮ್ಮ ಕಡೆ ಏನು ಕಳಸ ಕುಂದ್ರಿಸ್ತಾರೆ ಕಾಯಿ ಮೇಲೆ. ಆ ಕಾಯಿ ನೀರು ಕಳಸಕ್ಕೆ ಕಾಯಿಗೆ ಕಾಯಿ ಇಟ್ಟು, ಕಾಯಿ ಇಡಂಗಿಲ್ಲ, ಜಸ್ಟ್ ಏನು ಕಳಸದ ಥರ ಕುಂದಿರ್ಸ್ತೇವಲ್ಲ, ಆ ಕೊಡಪಾನ ತುಂಬ್ಕೊಂಬರ್ಬೇಕು ಹೋಗಿ. ಈ ಥರ ಎಲ್ಲರ ನಾನು ನೀರು ಬರೋ ಜಾಗದಾಗ ಹೋಗಿ. ಹಾಗಾಗಿ ಫಸ್ಟ್ ನಾನು ನೀವು ಅದನ್ನು ಮಾಡ್ಕೊಳ್ರಿ, ನಾನು ಇದು ಪೂಜೆಗೆ ರೆಡಿ ಮಾಡ್ಕೊತೀನಿ ಅಂದು ಹೋಗಿ ಕೊಡಪಾನೆಲ್ಲ ತುಂಬ್ಕೊಂಬಂದು ಪೂಜೆಗೆ ರೆಡಿ ಮಾಡೋಣ ಅಂಥೇಳಿ <clears throat> ನಾನು ಅದನ್ನು ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಸೊ ಯಾರಾದರೂ ಬರ್ತಿದ್ರು, ಬಟ್ ಅಲ್ಲಿ ಅಡುಗೆ ಮಾಡೋರು ಯಾರು ಇಲ್ಲಲ್ಲ ಅಂಥೇಳಿ ನಾನು ಒಬ್ಬಳೇ ಹೋಗಿ ಬಡ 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 ಕೊಡಪಾನ ತುಂಬ್ಕೊಂಬಂದು, ಕೊಡಪಾನ ಅಂದರೆ ಕೊಡಪಾನ ತುಂಬ್ಕೊಂಡು ಬರಬೇಕಾದ್ರೆ ಯಾರ ಜೊತೆಗೂ ಮಾತಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಕೊಡಪಾನ ತುಂಬಿಕೊಂಡು ಬರ್ತಾಯಿದ್ದೆ. ಆವಾಗ ಏನೋ ನಮ್ಮ ಆಂಟಿ ಮಗಳು ಒಬ್ಬಾಕಿ ವೀಡಿಯೋ ಮಾಡ್ಯಾಳ.
ಇನ್ನೊಬ್ರು ಏನಾಯಿತು, ಇವರು ನಮ್ಮ ಮಾವರ ತಂಗಿ, ಅವರು ಕೂಡ ಅಡುಗೆ ಮಾಡ್ಕೊಂಡು ಇವತ್ತದು ತಿಂಗಳ ಕಾರ್ಯ ಅಂದ್ವಲ್ಲ, ಸೊ ಬರೋರು ಬರ್ತಾಯಿದ್ರು. ನಾನು ಕೂಡ ಪೂಜೆಗೆ ರೆಡಿ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಕೊಡಪಾನ ತುಂಬ್ಕೊಂಬಂದೆ. ತುಂಬ್ಕೊಂಬಂದ್ಮೇಲೆ ಕಾಲಿಗೆ ನೀರು ಹಾಕಿ ಊದಿನ ಕಡ್ಡಿ ಬೆಳಗಿ ಒಳಗೆ ಕರ್ಕೊಂತಾರೆ. ಸೊ ಅದಾದಮೇಲೆ ಈ ಥರ ಪದ್ಧತಿ ನಮ್ಮ ಕಡೆ ಹಿರಿಯರ ಹಬ್ಬ ಮಾಡೋದು ಅಥವಾ ಈ ಥರ ತಿಂಗಳ ಕಾರ್ಯ 5ನೇ ದಿನ ಮಾಡೋದು ಅಂದರೆ ಸೊ ಈ ಥರ ಮಾಡ್ತೀವಿ ನಾವು. ಹಾಗಾಗಿ ಅದನ್ನೆಲ್ಲ ಮಾಡಿ ನೋಡಿರಿ, ಕೊಡಪಾನ ತೊಗೊಂಬಂದಲ್ಲ ಅದನ್ನಿಟ್ಟು ಅದಾದಮೇಲೆ ಸೀರೆ ಇಟ್ಟು ಫೋಟೋ ಇಟ್ಟು ಈ ಥರ ಪೂಜೆಗೆ ರೆಡಿ ಮಾಡ್ತೀವಿ. ಸ್ವಾಮಿಯರು ಬಂದು ಪೂಜೆ ಎಲ್ಲ ಮಾಡಿಸ್ತಾ ಇದ್ದಾರೆ ನೋಡಿರಿ. ಸ್ವಾಮಿಯರು ಇರ್ತಾರೆ, ಅವ್ರನ್ನ ಕರೆಸಿ ಎಲ್ಲರಿಗೂ ಪೂಜೆ ಮಾಡಿಸೋದು, ಪೂಜೆ ಮಾಡಿಸ್ತಾರೆ. ಸೊ ತಿಂಗಳ ಕಾರ್ಯ, ನಮ್ಮ ಅತ್ತಿ ತಿಂಗಳ ಕಾರ್ಯ ಇತ್ತು, ಹಾಗಾಗಿ ಬ್ಯಾಡಗಿಗೆ ಬಂದೇವಿ. ಸೊ ತಿಂಗಳ ಕಾರ್ಯ ಎಲ್ಲ ಅಡಿಗೆ ಪೂಜೆ ಫೈನಲಿ ಪೂಜೆನೂ ಮುಗೀತು. ಸೊ ಇದು ಇಷ್ಟ ಆಗಿತ್ತು ನೋಡ್ರಿ ವ್ಲಾಗು.
ಬಂಧನಾಮೃತ್ಯೋರ್ಮೋಕ್ಷೀಯಮಾಮೃತಾತ್ ಇತಿ ಮಂತ್ರೇಣ ಕಂಕಣಂ ಬದ್ಧ್ವಾ.
ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವಃ. ಗುರುದೇವಾತ್ ಪರಂ ನಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ. ಓಂ ಗಣನಾಥ ಸರಸ್ವತಿ ರವಿಶುಕ್ರ ಬೃಹಸ್ಪತಿ ಅಂತರೇ ನಿತ್ಯಂ ವೇದವಾಣಿ ಪ್ರವರ್ತತೆ. ಶಿವೋ ನಾಮ ರೂಪಾಭ್ಯಾಂ ತಯಾ ಸುಂದರಾಗಂ ಸಾಂ ಸರ್ವತೋ ಜಯಮಂಗಲಂ ಸರ್ವದಾ ಸರ್ವಕಾರ್ಯೇಷು ನಾಸ್ತಿ ತೇಷಾಂ ಮಂಗಲಂ.
ದೇವಿ ಸರ್ವಮಂಗಲಂ ಭಗವಾನ್
ಮಂಗಳಾಯತನಂ ಶಿವಃ. ಓಂ ಶಿವ ಶಿವ ಶಂಭೋರಾಜ್ಞೆಯ ಪ್ರವರ್ತಮಾನಸ್ಯ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಭಾಗೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮಪ್ರದೇಶೆ ಕರ್ನಾಟಕದೇಶೆ ಚಾಂದ್ರಮಾನೆ ಶಾಲೆ ವಾರ್ಷಿಕೆ ಪ್ರಭವಾದಿ ಷಷ್ಠಿ ಸಂವತ್ಸರಾಣ ಮಧ್ಯೆ ಏವಂ ಗುಣವಿಶೇಷಣ ವಿಶಿಷ್ಟಾಯ ಸದ್ಭಕ್ತಾಸುರರಾಧ
ಬ್ರಹ್ಮಣೋ ದ್ವಿತೀಯ ಪರಾರ್ಧೆ ವ್ಯಾವಹಾರಿಕ ಅಸ್ಯಾಂ ಶುಭತಿಥೌ
ಲೀಲಾವತಿ
ಲೀಲಾವತಿ ಕಲ್ಯಾಣಿ ಇವರ ಸದ್ಭಕ್ತ ಕುಟುಂಬಾಕ್ಷಿ ಪುತ್ರ ಪೌತ್ರ ಧನ ಧಾನ್ಯ ಸಂಪತ್ತ ವೃದ್ಧರ್ಥಂ ನಿವಾರಣಾರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥಂ ಸಿದ್ಧರ್ಥಂ ಚ ಆಯು ಆರೋಗ್ಯ ಐಶ್ವರ್ಯ ವೃದ್ಧರ್ಥಂ ಇಷ್ಟಲಿಂಗ ಪ್ರಾಣಲಿಂಗ ಭಾವಲಿಂಗಾಧಿಷ್ಠಾನ ಕಾರಿಷ್ಯೇತಿ ಸಂಕಲ್ಪೇ. ನಮೋ ನಮಃ. ಭವೇ ಭವೇ ನಾಥೇ ಭವೇ ಭವಸ್ಮಾನ್ ಭವದ್ಭವಾಯ ನಮಃ.
ಶುದ್ಧೋದಕೇನ
ಸ್ಥಾಪಯಾಮಿ. ಅನಾದಿ ಶಾಶ್ವತಂ ಶಾಂತಂ ಚೇತನಂ ಚ ಸ್ವರೂಪಕಂ ಚಿದ್ಭಸ್ಮಲಿಂಗಧಾರಣಂ ಭಸ್ಮಧಾರಯಾಮಿ.
आपो
ಯೋಪವಸ್ಥಾನ ಕೂರ್ಜೆ ದದಾತನ ಮಹೇರಣಾಯ ಚಕ್ಷಸೇ ಶಿವತಮಃ ವಾಜೇತೇನಃ ಔಷಧಿರಿವ ಮಾತರಃ ತಸ್ಮಾತ್ ಆಪೋ ಜನೇತಾ ಜನಃ ಫಲಪಂಚಾಮೃತ ಸ್ನಾನಾನಂತರ ಶುದ್ಧೋದಕೇನ ಸ್ನಾಪಯಾಮಿ.
ಸರ್ವಮಂಗಲ
ಮಂಗಲ್ಯೆ ಶಿವೆ ಸರ್ವಾಸಾಧಕೆ ಶರಣ್ಯೆ ತ್ರ್ಯಂಬಕೆ ದೇವೆ ನಾರಾಯಣೇ ನಮೋಸ್ತುತೆ. ರುದ್ರಾಕ್ಷಂ ಧಾರಯಾಮಿ. ಒಂದೆರಡು ಹೂ ತೊಂಬರಿ. ಗಂಟೆ ಕೊಡಿ. ಪುಷ್ಪಂ ಪುಷ್ಪವಾಂ ಮೃಜವಾಂ ಪುಷ್ಪಂ ನಾನಾವಿಧ ಪುಷ್ಪಾಣಿ ಧಾರಯಾಮಿ.
ಕಂಕಣ ಕಟ್ಟಿ.
ದುರಾಸಿ ದುರ್ವಾ ದುರ್ವಂದಂ ದುರ್ವಾಮಃ ಧೂಪಮಾಘ್ರಾಪಯಾಮಿ.
ಆಗಮಾರ್ಥಂ ತು ದೇವಾನಾಂ
ದಕ್ಷಾ ಕುರ್ವೆ ಘಂಟಾರಂ ಭಕ್ತ್ಯಾ ದೇವತಾವಾರಣಾನಂತರಂ ಘಂಟಾನಾದಂ ಶ್ರಾವಯಾಮಿ. ನಮಸ್ಕಾರ. ನಮಃ ಶಿವಾಯ ಶಾಂತಾಯ ನಮಃ ಸೋಮಾಯ ಶಂಭವೇ.
ಶಿವಾಯ ಕಲ್ಯಾಣಿ
ವತಾಯ ನಮೋ ನಮಃ. ನಮಸ್ಕಾರಂ ಕರೋಮಿ.
ಈ ಥರ ತಿಂಗಳ ಕಾರ್ಯಗಳನ್ನೆಲ್ಲ, ತಿಂಗಳ ಕಾರ್ಯ ಆಗಲಿ ಅಥವಾ 5ನೇ ದಿನ ವರ್ಷದ್ದು, ಸೊ ಇದೇ ಥರ ಒಂದು ವರ್ಷ ತುಂಬ ಒಳಗು ಅಂತಂದರೆ ಈ ಥರ ಕರೆಸಿ ಎಲ್ಲ ಪೂಜೆ ಮಾಡ್ತೀವಿ. ಆಮೇಲೆ ಗಂಡು ಮಕ್ಳು ಇಬ್ಬರಿಗೂ ಕಾಯಿ ಕೊಟ್ಟು ಪೂಜೆ ಮಾಡಿಸೋದೆಲ್ಲ ಮಾಡಿಸ್ತಾ ಇದ್ದರು ಸ್ವಾಮಿಯರು. ಸೊ ನಾನು ಕೂಡ ಒಂದೊಂದೇ ಹಾಗೆ ಏನೇನು ಮಾಡೋ ಬಾಕಿ ಇದ್ವು
ಮಂಗಲವ ಬೆಳಗಿರಿ ಶಾಂತಿರ ಶಿವಗ ಶಾಂತಿರ ಶಿವಗ ಶಾಂತಿ ದಾತರಿಗೆ ಶಾಂತಿರ ಶಿವಗ ಶಾಂತಿ ದಾತರಿಗೆ ಮಂಗಲವ ಬೆಳಗಿರಿ ಶಾಂತಿರ ಶಿವಗ.
ಅದೇ ಕಳಸಕ್ಕೆ ನಮ್ಮ ಕಡೆ ಕಂಕಣ ಕಟ್ತಾರಲ್ಲ, ಅದನ್ನು ಕಟ್ಟಿರಲಿಲ್ಲ. ಹಾಗಾಗಿ ಅದನ್ನು ಕಟ್ತಾ ಇದ್ದೆ ನಾನು ಕೂಡ. ಅಂದರೆ ಮನೆಯಲ್ಲಿ ಗಂಡು ಮಕ್ಳು ಇರ್ತಾರಲ್ಲ, ಅವ್ರು ಕಾಯಿ ಹಿಡ್ಕೊಂಡು ಮಂಗಳಾರತಿ ಮಾಡೋದು ಅದನ್ನ ಮಾಡ್ತಾರೆ, ಪೂಜೆ ಮಾಡಿಸ್ತಾರೆ.
ಕಾಡ ಭಕ್ತರನ್ನೆಲ್ಲ ಕಟೆದು ಮೂರ್ತಿ ಮಾಡಿ, ಕಾಡ ಭಕ್ತರನ್ನೆಲ್ಲ ಕಟೆದು ಮೂರ್ತಿ ಮಾಡಿ, ಕಟೆದು ಮೂರ್ತಿ ಮಾಡಿ ಲಿಂಗ ಪೂಜೆಯ ಮಾಡಿ, ಕಟೆದು ಮೂರ್ತಿ ಮಾಡಿ ಲಿಂಗ ಪೂಜೆಯ ಮಾಡಿ ಮಂಗಲವ ಬೆಳಗಿರಿ ಶಾಂತಿರ ಶಿವಗ. ಸಿಂದಾಗಿಪುರದಿಂದ ಬಂದಾರೋ ಈ ಸ್ವಾಮಿ.
ಸೊ ಇದು ಪೂಜೆ ಎಲ್ಲ ಮುಗೀತು. ಇನ್ನು ಊಟಕ್ಕೆ ಹಾಕಬೇಕಾಗಿತ್ತು ಎಲ್ಲರಿಗೂ. ಸೊ ಇಷ್ಟು ಸಿಂಪಲ್ಲಾಗಿ ಲಾಸ್ಟ್ ಇಯರ್ ಲಾಸ್ಟ್ ಮಾಡಿದ್ವಲ್ಲ 5ನೇ ದಿನ, ಅಷ್ಟು ಗ್ರ್ಯಾಂಡಾಗಿ ಏನು ಮಾಡಿಲ್ಲ, ಸಿಂಪಲ್ಲಾಗಿ ಮಾಡಿದ್ವಿ. ಸೊ ಪೂಜೆ ಎಲ್ಲ ಮುಗಿದ ಮೇಲೆ ಎಲ್ಲರಿಗೂ ಸ್ವಾಮಿಯರು ಕೂಡ ಬಂದಿದ್ರಲ್ಲ ಅವರಿಬ್ಬರು, ಅವರು ಕೂಡ ಊಟ ಮಾಡಿಕೊಂಡು ಎಲ್ಲರೂ ಊಟ ಮಾಡ್ಕೊಂಡು ಹೋದರು. ಎಲ್ಲರೂ ಊಟ ಮಾಡೋ ಟೈಮಲ್ಲಿ ವಿಡಿಯೋ ತೊಗೊಳ್ಳಿಲ್ಲ. ಸೊ ಇವರು ಗಂಡು ಮಕ್ಕಳು ಊಟ ಮಾಡೋ ಮುಂದೆ, ನಾವು ಊಟ ಮಾಡೋ ಮುಂದೆ ಮಾತ್ರ ಒಂದು ಸ್ವಲ್ಪ ವಿಡಿಯೋ ತೊಗೊಂಡೆ ಅಷ್ಟೇ. ಸೊ ಅಡುಗೆ ಬಂದುಬಿಟ್ಟು ಕಡಲೆಬೇಳೆ ಮತ್ತು ರವೆ ಹಾಕಿ ಹುಗ್ಗಿ ಮಾಡಿದ್ವಿ. ಮತ್ತು ಕಡುಬು ಅಂತೂ ಮಾಡಲೇಬೇಕು, ಕಡುಬು ಇಲ್ಲ ಹೋಳಿಗೆ ನಮ್ಮ ಅತ್ತೆಗೆ ಭಾಳ ಇಷ್ಟ. ಹಾಗಾಗಿ ಕಡುಬು ಹೋಳಿಗೆ ಮಾಡಲಿಲ್ಲ ಅಂದರೂ ಕಡುಬಾದರೂ ಮಾಡೋಣ ಅಂಥೇಳಿ ಕಡುಬು ಮತ್ತು ರವೆ ಹಾಕಿ ಕಡಲೆಬೇಳೆ ಹಾಕಿ ಹುಗ್ಗಿ ಮತ್ತು ಅಕ್ಕಿ ಪಾಯಸ, ಅದಾದಮೇಲೆ ಮುಳ್ಗಾಯಿ ಪಲ್ಯ, ಕಡಲೆಬೇಳೆ ವಡೆ ಮತ್ತೊಬ್ಬರು ಅಡುಗೆ ಮಾಡ್ಕೊಂಬಂದಿದ್ರು. ಸೊ ಅದು ಆಮೇಲೆ ಬಂದವರೆಲ್ಲರೂ ಒಬ್ಬೊಬ್ರು ಒಬ್ಬೊಬ್ರು ಊರಿಗೆ ಹೋಗೋಕೆ ಸ್ಟಾರ್ಟ್ ಮಾಡಿದರು. ಸೊ ಎಲ್ಲರೂ ಹೊರಟರು. ನಾವು ಕೂಡ ಊಟ ಗೀಟ ಮಾಡ್ಕೊಂಡು ಅಡ್ಕೆಲಿ ಹಾಕ್ಕೊಂಡು ಹೋಗೋರು ಹೊರಟಿದ್ರು. ಸೊ ಸ್ವಲ್ಪ ಹೊತ್ತು ಕೂತ್ಕೊಂಡು ನಾವು ಕೂಡ ಎಲ್ಲರೂ ಮಾತಾಡಿದ್ವಿ. ಇವಳು ನಮ್ಮ ಮೈದ್ನನ ಮಗಳು, ಇವಳು ನಮ್ಮ ಸಣ್ಣ ತಂಗಿ ಅಮ್ಮ ಇವರು. ಹಾಗಾಗಿ ಕುತ್ಕೊಂಡು ಮಾತಾಡ್ತಾ ಇದ್ವಲ್ಲ ಎಲ್ಲರೂ ಮನೆ ಬಾಗಿಲದಲ್ಲಿ. ಹಾಗೆ ಒಂದು ಸ್ವಲ್ಪ ವೀಡಿಯೋ ತಗೊಂಡೆ. ಇನ್ನು ಇವ್ರು ಹೋಗೋರು ಕೂಡ, ಇವ್ರು ನಮ್ಮ ಅತ್ತೆ ಅಕ್ಕನ ಮೊಮ್ಮಕ್ಕಳು ಮಗ. ಸೊ ಅವರು ಕೂಡ ಎಲ್ಲರೂ ಬಂದಿದ್ರಲ್ಲ, ಅವರು ಕೂಡ ಹೊರಟರು. ಕಾರ್ ನೋಡತ್ಲೇನೆ ಈಕಿನ ಹೊಕ್ಕನಿ ಅಂತ ಅಳಾಕತ್ಲು. ಬಟ್ ನಾವು ಯಾರು ಇರಲಿಲ್ವಲ್ಲ, ಹಾಗಾಗಿ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲಕ್ಕಿ. ಹೋಗೋರ ಜೊತೆ ಹೋಗ್ಬೇಕು, ಬರೋರ ಜೊತೆ ಬರ್ಬೇಕು ಅಂತ ಹುಡುಗರು. ಸೊ ಯಾರು ಇರಲಿಲ್ಲದ ನೋಡಿ ಅಳ್ಕೊಂತ ಬಂದ್ಲು. ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಎಲ್ಲರೂ ಊಟ ಆದಮೇಲೆ ಅಡ್ಕೆಲೆ ಹಾಕ್ಯಂಡು ಮಾತಾಡ್ಕ್ಯಂತ ಕೂತಿದ್ವಿ ನೋಡ್ರಿ.
ಹುಲಿ ಹುಲಿ ಬರ್ತಾವ ಎರಡು ಅಂತ ನಾ ಅಂತೀನಿ. ಹುಲಿ ಮುಂದೆ ಯಾರು ಕುಂದ್ರ ದುರ್ಗೇರ್ ಇವ್ರ ಅಂತ. ಇವ್ರು ಯಾವ ಇದ್ರ ಇಮ್ಯಾಜಿನೇಷನ್ ರಿಯಾಲಿಟಿ ಒಳಗಿಲ್ಲ ಇಲ್ಲ.
ನೋಡ್ರಿ ನಮ್ಮ ಫ್ಯಾಮಿಲಿ ಹೆಂಗ್ ಆಡಕತ್ತಾರ.
ಚೆನ್ನಾಗಿ ಹೇಳ್ತೀನಿ ನೋಡುವ.
ಅಯ್ಯೋ, ನಾ ಬಿಟ್ಟಿಲ್ಲ, ಎಲ್ಲ ಮಾಡ್ತಾಳ.
ಕಡೆ ನೋಡು, ಒಂದು ಫೋಟೋ ತಗೊಂತ.
ಆಕಿ UKG ಹೋಗೇ ಇಲ್ಲ, ಹಂಗ ಜಂಪ್ ಹೊಡ್ಬಿಟ್ಟಾಳ. ಇಲ್ಲ ಇಲ್ಲ, ಆಕಿದು ಕರೆಕ್ಟ್, ನೀದು ಕರೆಕ್ಟ್. ನೀವೇನ್ ವರ್ಷಗಟ್ಲೆ ದೊಡ್ಡರಲ್ಲ, 2 ತಿಂಗಳು 3 ತಿಂಗಳು ದೊಡ್ಡರು.
ಈಗ ನೋಡಿದ್ರಲ್ಲ, ಹಾಗೆ ಒಬ್ರಿಗೊಬ್ರು ಕಾಲು ಎಳ್ಕೊಂತ ಹಂಗೆ ಹಿಂಗೆ ಮಾತಾಡ್ಕ್ಯಂತ ಸ್ವಲ್ಪ ಹೊತ್ತು ಉಂಡಿದ್ದು ಕರಗಲಿ ಅಂತ ಟೈಮ್ ಪಾಸ್ ಮಾಡ್ಕ್ಯಂತ ಕೂತ್ಕೊಂಡಿದ್ವಿ. ಹಿಂಗೆ ಊರ ಕಡೆ ಆದ್ರೆ ಅಲ್ಲಿ ಇಲ್ಲಿ ಕೂತ್ಕೊಂಡು ಮಾತಾಡ್ತೀವಿ. ಅದೇ ಬೆಂಗ್ಳೂರಾಗಾದ್ರೆ ಒಬ್ರಿಗೊಬ್ರು ಮುಖ ನೋಡ್ಕೊಂತ ಕುಂದ್ರದ ಹವಣ ಆಗ್ಬಿಡ್ತೈತಿ.
ನಾವಿಬ್ರು ಏನ್ ಮೋಸ ಮಾಡಿದ್ವಿ, ಏನ್ ಕರ್ಮ ಮಾಡಿದ್ವಿ, ನಮ್ಗ ಕೊಟ್ಟಿಲ್ಲ. ತೋರ್ಸ್ರಿ 50 ರೂಪಾಯಿ ಹಿಡ್ಕೊಂಡು ನಮ್ಗ ಕೊಟ್ಟಿಲ್ಲ ನೋಡ್ರಿ.
ಏನಿಲ್ಲ, ಅದೇನಂದರೆ ಹುಡುಗರು ಇದ್ವಲ್ಲ, ಹುಡುಗರಿಗೆ ಅವ್ರು ನಮ್ಮ ಇದು ನನ್ನ ಹೆಂಡತಿ ತನು ಅಂತ ಹೇಳಿದ್ನಲ್ಲ ನಮ್ಮ ತಂಗಿ, ಅವರಮ್ಮ ಎಲ್ಲ ಹುಡುಗರು ಮೂರು ಹುಡುಗರಿಗೆ 50-50 ರೂಪಾಯಿ ಹಂಗೆ ಕೊಡ್ತಾಯಿದ್ರು. ಅದಕ್ಕೆ ನಾವೇನು ಮಾಡೇವಿ, ನಮಗೂ ಕೊಡಕ್ಕೆ ಅಂತ ಅವ್ರು ನಮಗೂ ಕೂಡ ಕೊಟ್ಟರು. ಸೊ ಅದಾದ್ಮೇಲೆ ಸಣ್ಣ ಸಣ್ಣ
ನೋಡಕ್ ಬಂದಿದ್ದೆ ಹೆಂಗ್ ಹೊಸದು?
ಕರೆಕ್ಟಾಗಿ ನೋಡ್ಕೆ.
ನೋಡೋಣ.
ದಪ್ಪದಾಳಲ್ಲ, ಚಲೋ ದಪ್ಪ ಹೋಗ್ಲಿ ಅವನು ಎಲ್ಲ ಈ ಯಾಕೋ.
ಅಲ್ಲ, ಡೈಲಾಗ್ ಹೋಯ್ತಲ್ಲ, ನಾನು ಟೀ ಕುಡಿಯಲ್ಲ ರೀ ಅಂತ ನುಂದಿದ್ದೆಲ್ಲ.
ಓ ಮೈ ಗಾಡ್, ಹೌದಾ? ಹೆಂಗ್ ನುಂದಿದ್ದಿ?
ಅಂದದ.
ಇಲ್ಲ, ಅವಾಗ ಕುಡಿತಿದ್ದಿಲ್ಲ, ಈಗ ಕುಡಿಯಕ್
ನಾನು ಉಪ್ಪಿಟ್ಟು ಮಾಡ್ದಾಗ್ಲಿಂದ ತಿಂತಾನ.
ಏ, ಅವಾಗ ಕುಡಿತಿದ್ದಿಲ್ಲ, ಈಗ ಕುಡಿಯಕ್.
ಉಪ್ಪಿಟ್ಟು ತಿಂದು ಉಪವಾಸನೆ.
ಕೇಳಲ್ಲಿ ಕೇಳಬೇಕಾರ.
ಉಪ್ಪಿಟ್ಟು ಮಾಡುವಾಗ ಉಪವಾಸ ಮಾಡ್ತಿದ್ದೆ.
ಬೇಡ ಅಂತ.
ಏನೇ ಮಾಡಿ ಹೆದರ್ಸಿ ಹೆದರ್ಸಿ ತಿನ್ಸಾಕತ್ತಾರ.
ಇನ್ನೇನ್ ಮಾಡ್ತಾರ ಪಾಪ.
ಕಾವಲ್ಲ ತಾಲೆ ಸುಟ್ಕೊಂಡು ಹಿಂದೆಲ್ಲ ನೀನಾರ ಒಂದಿಟ್ಟ ಫಾರ್ಮಾಲಿಟೀಸಿಗಾರ ಮಾಡ್ ಬಾ ಹೋಗ್ಲಿತ್ತ.
ಏನಂತ?
ಶಾಸ್ತ್ರ.
ಆ ಕೊಡು.
ನೀ ಹಿಂಗ್ ಮಾಡೋದಕ್ಕ ಪಾಪ ಅದು ಬೇಸತ್ ನನ್ನ ಮಗಳು ಕೇಳಿದ್ದಿವತ್ತ.
ಸೊ ಟೀಗಿ ಎಲ್ಲ ಕುಡಿದು ಇನ್ನೇನು ಅವ್ರು ಸಹ ಊರಿಗೆ ಹೊರಡ್ಬೇಕು ಎಲ್ಲರೂ. ಅದೇ ಟೈಮಲ್ಲಿ ಈಕಿ ನೇತ್ರ ಅವು ಸಣ್ಣ ಈಕಿಗೆ ನಮ್ಮ ಮೈದನ ಮಗಳಿಗೆ ಡ್ರೆಸ್ ತೊಗೊಂಬಂದಿದ್ಲು. ಸೊ ಡ್ರೆಸ್ ಹಾಕಿ ನೋಡಿದ್ವಿ ಹೆಂಗೆ ಕಾಣಿಸ್ತೈತಿ ಅಂಥೇಳಿ. ಸೊ ಎಲ್ಲರೂ ಈಗ ಊರಿಗೆ ಹೊರಟರು. ಎಲ್ಲರೂ ಹೊರಟರು ಅಂದರೆ ನಾನು ಹೋಗಿಲ್ಲ, ನಾನು ಇಲ್ಲೇ ಉಳ್ಕೊಂಡಿದ್ದೀನಿ. ಸೊ ಇವರೆಲ್ಲರೂ ಕೂಡ ನೈಟ್ ಟ್ರೈನಿಗೆ ಬುಕ್ ಮಾಡಿದ್ರು. ಸೊ ಹಾಗಾಗಿ ಏನು ರಾಜು ಮತ್ತು ನೇತ್ರನ ಮನೆಯವರು, ಹುಡುಗರು, ಸೊ ಎಲ್ಲರೂ ಊರಿಗೆ ಹೊರಟ್ರವರು. ನಾನು ಯಾಕೆ ಹೊರಟಿಲ್ಲ ಅಂತ ನಿಮ್ಗೆ ಗೊತ್ತೈತಿ, ನಮ್ಮ ತಮ್ಮನ ಮ್ಯಾರೇಜ್ ಐತಿ ಅಂತ ಹೇಳಿದ್ನಲ್ಲ. ಸೊ ಹಂಗಾಗಿ ಅದನ್ನು ಮುಗಿಸ್ಕೊಂಡು ಹೋದ್ರಾಯ್ತು ಅಂಥೇಳಿ ನಾನು ಇಲ್ಲೇ ಉಳ್ಕೊಂಡಿದ್ದೀನಿ. ನೆಕ್ಸ್ಟ್ ವೀಕ್ ರಾಜು ಬರ್ತಾರೆ ಅಂಥೇಳಿ ಇವರಷ್ಟೇ ಈಗ ಹೊರಟರು, ರಾಜುನು ಕೂಡ ಹೊರಟು.
ನಾ ಬರಲ್ಲವಾ?
ಬರಲ್ಲ.
ಇಲ್ಲೇ ಇರ್ತಾನ.
ನೋಡ್ರಿ ಸನ್ವಿ, ನಮ್ಮ ಸನ್ವಿ ಹೆಂಗದಳ? ಚಂದದಳ?
ಇಲ್ಲ.
ಯಾಕೆ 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 ಇಟ್ಟಿತ್ತದು ನಿಮ್ಗೆ ಕೊಡ್ಬೇಕಾಗಲ್ಲ.
ನಾನು ಅಕ್ಕಿಗಿಂತ ಇಟ್ಟಾಗಿತ್ತ.
ಸರಿ ಸರಿ, ಬಾಯ್ ಬಾಯ್. ಬಂದಾಗ ನಮ್ಮ ಜೊತೆಗೆ ಬರ್ತಾನೆ ಅಂತ ಹೋಯ್ಕಂತ, ನಾನು ಹೊಕ್ಕನಿ ಅಂತ. ಕುಂದ್ರ ಕುಂದ್ರ, ಬಾಯ್. ಏ ಖುಷಿ ನೋಡಲ್ಲ ಆಕಿಗೆ. ನಿಮ್ಮವ್ವ ನಿಮ್ಮಪ್ಪ ಇಲ್ಲೇ ಇದಾರ.
ಬರಲ್ಲಮ್ಮ.
ಏ ಕರಿ ಕರಿ, ಅವರು ಬರ್, ನೀವು ನಾವು ಹತ್ತಿ ಅಂತ ಕಂಡಾಳಕಿ.
ಬರಲ್ಲ.
ಸರಿ ಕೀರ್ತಿ, ಬಾಯ್. ಸರಿ ಸರಿ,
ಬಾಯ್.
ಹ್ಞೂ ಸರಿ.
ನೋಡು ವಿಡಿಯೋ ಒಳಗೆ ನೋಡ್ತೇವೆ ಅಂದೆ. ಬಾಯ್ ಬಾಯ್. ಲೈಟ್ ಇಲ್ಲ.
ಬಾಯ್.
ಅವರು ಕೂಡ ಊರಿಗೆ ಹೊರಟ್ರು. ಅದಾದಮೇಲೆ ಬೆಳಗ್ಗೆ ನೆಕ್ಸ್ಟ್ ಡೇ ಸೀರೆ ಉಡ್ಸಿದ್ವಲ್ಲ ನಮ್ಮ ಅತ್ತೆಗೆ, ಅದನ್ನ ಇವಳಿಗೆ ಚಿಕ್ಕವಳಿದ್ದಾಳೆ ಅಂಥೇಳಿ ಇವಳಿಗೆ ಉಡ್ಸಿದ್ವಿ. ಸೊ ಈ ವ್ಲಾಗ್ ಇಷ್ಟ ಆಗಿತ್ತು ನೋಡಿರಿ.